ಶಾಂತ, ಹುಷಾರಾಗಿ ಹೋಗ್ಬಿಟ್ಟು ಬಾರಮ್ಮ. ನಾನಂತೂ ನಿನ್ನನ್ನು ತುಂಬ ಮಿಸ್ ಮಾಡ್ಕೋತೇನೆ. ನೀನಿಲ್ಲ ಅಂದರೆ ಬೇಜಾರಾಗ್ತಿರತ್ತೆ ಇವಾಗಂತೂ, ಹಂಗಾಗ್ಬಿಟ್ಟಿದೆ ಕಣೆ. ಹೋಗಿ ಒಂದು ವಾರ ಇದ್ಬಿಟ್ಟು ಬೇಗ ಬಂದ್ಬಿಡು ಆಯ್ತಾ? ಅತ್ತೆ, ನನ್ನ ಬಗ್ಗೆ ಯೋಚನೆ ಮಾಡೋದು ಬಿಡಿ, ನಿಮ್ಮ ಆರೋಗ್ಯದ ಬಗ್ಗೆ ಯೋಚನೆ ಮಾಡಿ ಅತ್ತೆ. ನನಗೇನಾಗಿದೆ, ಗುಂಟ್ಕಲ್ಲ ಇದ್ದಂಗೆ ಇದೀನಪ್ಪ. ನೀನು ಹೋಗಿ ಆದಷ್ಟು ಬೇಗ ಬಂದ್ಬಿಡು. ಹ್ಞೂ, ನಾನು ಹೇಳಿದ್ದೆಲ್ಲ ನೆನಪಿದೆ ತಾನೇ ನಿನಗೆ? ಹ್ಞೂ ಆಯಿತು.
ಅಮ್ಮ ಬಿಡಮ್ಮ, ಎಷ್ಟೊತ್ತು ಭಾಷಣ ಮಾಡ್ತೀಯಾ, ಹೊತ್ತಾಗುತ್ತೆ. ಶಾಂತ ನಡಿ ಹೋಗೋಣ. ಹೋಗ್ತಾ ಏನಾದ್ರು ತಿಂತ್ಯಾ? ಐಸ್ ಕ್ರೀಮ್ ಗೀಸ್ ಕ್ರೀಮ್ ಕೇಕು? ಬರೀ ಕೈಯಲ್ಲಿ ನಿಮ್ಮ ಮನೆಗೆ ಹೋದ್ರೆ ಏನಾದ್ರು ಅನ್ಕೋತಾರಲ್ವಾ, ಏನಾದ್ರು ಹಣ್ಣು ಗಿಣ್ಣು ತಗೊಂಡೋಗೋಣ.
ಆ ಏನು ಬೇಡ. ಶಾಂತ, ಅವನಾಗೆ ಕೇಳ್ತಿದ್ದಾನಲ್ಲೇ, ಏನಾದ್ರು ತಗೊಂಡೋಗೋಣ ತಿಂತ್ಯಾ ಕೊಡಿಸ್ತೀನಿ ಅಂತ. ನೀನ್ ಯಾಕೆ ಬೇಡ ಅಂತಿದ್ಯಾ ದಡ್ಡಿ? ಚೆನ್ನಾಗಿ ತಿನ್ನು ಅವ್ನು ಕೊಡ್ಸೋವಾಗ. ಏನು ಹುಡುಗಿರಮ್ಮ ನೀನು, ಗಂಡನೇ ಪ್ರೀತಿಯಿಂದ ಕೊಡಿಸ್ತೀನಿ ಏನು ಬೇಕು ಅಂತ ಕೇಳುವಾಗ ಏನು ಬೇಡ ಅಂತ ಹೇಳ್ತಿಲ್ಲ. ಇಷ್ಟು ಮಟ್ಟಿಗೆ ದಡ್ಡಿ ಆದರೆ ತುಂಬ ಕಷ್ಟ ಆಗುತ್ತೆ ಕಣೆ ಅಂತ. ಹ್ಞೂ, ಹೋಗ್ತಾ ಚೆನ್ನಾಗಿ ತಿನ್ಕೊಂಡು ಹೋಗು. ಹಾಂ, ಏನಕ್ಕೂ ಬೇಡ ಅಂತ ಹೇಳ್ಬೇಡ. ಹೋಗ್ತಾ ಎಲ್ಲಾದರೂ ಕರ್ಕೊಂಡೋದ್ರೆ ಹೋಗ್ಬಿಟ್ಟು ಹೋಗು ಊರಿಗೆ. ಹ್ಞೂ ರಾಕೇಶ, ಅವಳು ಸ್ವಲ್ಪ ಸಂಕೋಚ ಪಡ್ತಾಳೆ ಕಣ. ಅವಳು ಕೆ ಬೇಡ ಅಂದ್ರೂ ಕೊಡಿಸು, ಅವಳಿಗೇನು ಇಷ್ಟನೋ. ಹ್ಞೂ, ಹಣ್ಣು ತೊಗೊಂಡೋಗ್ರಿ ಹೋಗ್ತಾ. ಹ್ಞೂ, ಬೀಗ್ರು ಮನೆಗೆ ಹೋಗುವಾಗ ಹಾಗೆ ಹೋಗಬಾರ್ದು ಬರೀ ಕೈಲಿ.
ಸರಿನಮ್ಮ ಆಯ್ತು, ಬೇಗ ಬಾ, ಕಾರಲ್ಲಿ ಕೂತಿರ್ತೀನಿ.
ಅಯ್ಯೋ ಶಾಂತ, ಏನಾಗಿದೆ ನಿನಗೆ? ಯಾಕೆ ಹಿಂಗೆ ಆಡ್ತಿದ್ಯಪ್ಪ? ಈ ಥರ ಒಳ್ಳೆಯವನಾಗಲಿ ನನ್ನ ಮಗ ಅಂತ ನಾನು ಎಷ್ಟು ಕಷ್ಟಪಡ್ತಿದ್ದೀನಿ ಗೊತ್ತಾ? ನೀನು ನೋಡಿದ್ರೆ ಬೇಡ ಬೇಡ ಅಂತ ದೂರ ಹೋಗ್ತೀಯ. ಹಿಂಗಿದ್ರೆ ಆಗಲ್ಲ ಶಾಂತ, ಗಂಡನ ಜೊತೆ ಬೆರಿಬೇಕು, ನಿನ್ನ ಸಂಸಾರನ ನೀನು ಕಾಪಾಡ್ಕೋಬೇಕು. ನಡಿ ನಡಿ ಬೇಗ ಕಾರ್ ಹತ್ತು. ಇದೇ ಫಸ್ಟ್ ಟೈಮ್ ನೀವಿಬ್ರು ಒಟ್ಟಿಗೆ ಯಾರೂ ಇಲ್ಲದೆ ಕಾರಲ್ಲಿ ಹೋಗ್ತಿರೋದು. ಹೊಸದಾಗಿ ಮದುವೆಯಾಗಿ ಎಲ್ಲೂ ಹೋಗ್ಲಿಲ್ಲ ನೀವು, ಹಿಂಗಿದ್ರೆ ಹೊರಗಡೆ ಹೋಗ್ತಿದ್ದೀರಾ. ಆರಾಮಾಗಿ ಸುತ್ತಾಡ್ಕೊಂಡು ಹೋಗ್ಬಿಟ್ಟು ಬರ್ರಿ. ನಡಿ ನಡಿ ನಡಿಗೆ ಮಾರೈತಿ ನೀನು.
ರಾಕೇಶ ಯಾಕೆ ಎಷ್ಟು ಮೋಸ ಮಾಡ್ದೆ? ಮನೆಗೆ ಹೋಗಕ್ಕೆ ನನಗಂತೂ ನೆಮ್ಮದಿ ಇಲ್ಲ. ಮನೆ ನೋಡಿದ್ರೆ ಅಮ್ಮ ಬೇರೆ ಹುಡುಗನ್ ನೋಡ್ತಿದ್ದಾರೆ, ಆದ್ರೆ ನನ್ಗೆ ರಾಕೇಶನ್ ಬಿಟ್ಟಿರಕ್ಕೆ ಆಗ್ತಾ ಇಲ್ಲ. ಎಷ್ಟು ಇಷ್ಟಪಡ್ತಿದ್ದ ನನ್ನ, ಯಾಕೆ ಹೀಗೆ ಮೋಸ ಮಾಡ್ಬಿಟ್ಟ? ಯಾಕೆ ಇನ್ನೊಬ್ಳನ್ನ ಮದುವೆ ಮಾಡ್ಕೊಂಡ? ರಾಕೇಶ, you cheater. ನಾನು ನಿನ್ನ ಕ್ಷಮಿಸಲ್ಲ ಯಾವತ್ತು, ಕ್ಷಮಿಸಲ್ಲ. ನನ್ನ ತಂದೆ ತಾಯಿ ಹತ್ರ ಬಂದು ಮಾತಾಡ್ತೀನಿ ಅಂತ ಹೇಳಿದ್ದೆ, ನೋಡಿದ್ರೆ ನೀನು ಬೇರೆ ಹುಡುಗಿನ ಮದುವೆ ಮಾಡ್ಕೊಂಡಿದ್ಯಾ. ನಾನು ಯಾವ್ದ್ರಲ್ಲಿ ಕಮ್ಮಿ ಮಾಡಿದ್ದೆ ರಾಕೇಶ ನಿಂಗೆ? ಯಾಕೆ ಹೀಗೆ ಮಾಡ್ದೆ? ಯಾಕೋ ಹೀಗೆ ಮಾಡ್ದೆ? ಯಾಕೆ ಹೀಗೆ ಮಾಡ್ದೆ? ಆ ದೇವ್ರು ಕೂಡ ಕ್ಷಮಿಸಲ್ಲ, ದೇವ್ರು ಕೂಡ ಕ್ಷಮಿಸಲ್ಲ.
ನನ್ನಂತ ಹೆಣ್ಮಕ್ಳ ಜೀವನನ ಹಾಳು ಮಾಡಕ್ಕೆ ಅಂತಾನೆ ಎಂತ ಹುಡುಗರು ಹುಟ್ಟಿರ್ತಾರೋ ಏನೋ. ನನ್ ಜೊತೆ ಹೇಗೆಲ್ಲ ಇದ್ದೆ ನೀನು, ಎಲ್ಲ ಮರ್ತು ಬಿಟ್ಟಿಯಾ? ನನ್ನೇ ಮದುವೆ ಮಾಡ್ಕೋತೀನಿ ಅಂತ ಪ್ರಾಮಿಸ್ ಕೂಡ ಮಾಡಿದ್ದಲ್ಲೋ. ನನಗಂತೂ ಈ ಜೀವನನೇ ಬೇಡ ಅನ್ಸ್ಬಿಟ್ಟಿದೆ. ಮನೆಗೆ ಹೋದ್ರೆ ಮದ್ವೆ ಮದ್ವೆ ಅಂತ ಕಾಟ ಕೊಡ್ತಾರೆ, ಹೊರಗಡೆ ಹೋದ್ರೆ ನಿಂದೆ ನೆನ್ಪು. ಸತ್ತು ಹೋಗ್ಬಿಡ್ಲೇನೋ ನಾನು, ಸತ್ತು ಹೋಗ್ಬಿಡ್ಲ. ಅದು ಅದು ಅಲ್ಲಿ ಕಾರಲ್ಲಿ ಬರ್ತಾ ಇರೋದು ನನ್ ರಾಕೇಶ ಅಲ್ವಾ? ಹೌದು, ನನ್ ರಾಕೇಶನೇ, ನನ್ ರಾಕೇಶನ್ ಕಾರೇ ಇದು. ಪಕ್ಕದಲ್ಲಿ ಪಕ್ಕದಲ್ಲಿ ಯಾರೋ ಇದಾರಲ್ಲ, ಅವ್ನ ಹೆಂಡತಿ ಇರ್ಬೋದಾ? ಇದ್ರು ಇರ್ಬೋದು. ಇವತ್ತು ನಾನು ಕೇಳೇ ಬಿಡ್ತೀನಿ, ಕೇಳೇ ಬಿಡ್ತೀನಿ ನಾನು. ಯಾಕೆ ಹೀಗೆಲ್ಲ ಮಾಡ್ದೆ ನೀನು ಅಂತ. ನನಗೆ ನ್ಯಾಯ ಬೇಕೇ ಬೇಕು, ಬೇಕೇ ಬೇಕು. ರಾಕೇಶ, ರಾಕೇಶ, ರಾಕೇಶ ನಿಂತ್ಕೋ.
ಹೇ ಹಿಡಂಬಿ, ಯಾಕೆ ಸುಮ್ಮನೆ ತೆಪ್ಪ ಕೂತಿದ್ಯಾ? ಹಾ, ಏನ್ ಪ್ಲಾನ್ ಹಾಕೊಂಡಿದ್ಯಾ ನೀನು? ಇದಕ್ಕಿದ್ದಕ್ಕೆ ಊರಿಗೆ ಹೋಗ್ಬೇಕಂತ ಹೇಳಿದ್ಯಂತೆ. ಏನ್ ಬಾಯ್ ಬಿಡು, ಬಾಯ್ ಬಿಡ್ತೀಯಾ? ಇಲ್ಲ ಏನಾದ್ರು ಏನೋ ತಗೊಂಡು ಬಾಯೊಳಗಡೆ ತುರುಕ್ಲ.
ನೋಡಿ, ನಿಮ್ಮ ಕೈ ಮುಗಿತೀನಿ, ನಾನೇನು ಕೇಳಬೇಡಿ, ಸುಮ್ಮನೆ ಕರ್ಕೊಂಡೋಗಿ ನಮ್ಮ ಅಪ್ಪನ ಮನೇಲಿ ಬಿಡಿ ನನ್ನ.
ಓಹೋ, ನಿಮ್ಮ ಅಪ್ಪ ಅಮ್ಮನ ಮನೆಗೆ ಹೋಗಿ ಎಲ್ಲ ವಿಷಯನ ಹೇಳ್ಬೇಕನ್ನೋ ಪ್ಲಾನ ನಿಂದು? ಹಾಗೇನಾದ್ರೂ ಮಾಡಿದ್ರೆ ಗೊತ್ತಲ್ಲ ಏನಾಗುತ್ತೆ ಮುಂದಿನ ಪರಿಣಾಮ ಅಂತ. ಹ್ಮ್, ಫ್ಯಾಮಿಲಿ ಫುಲ್ಲು ಖಾಲಿಯಾಗಿ ಹೋಗ್ತೀರಾ.
ಅಯ್ಯೋ, ನಿಮ್ಮ ಕೈ ಮುಗಿತೀನಿ, ಸುಮ್ಮನಿರಿ ನೀವು ಸ್ವಲ್ಪ. ನಾನು ಯಾರಿಗೂ ಹೇಳಲ್ಲ, ಏನೂ ಹೇಳಲ್ಲ, ನಾನು ಹೇಳೋ ಪರಿಸ್ಥಿತಿಲೂ ಇಲ್ಲ. ನಮ್ಮ ತಂದೆ ತಾಯಿ ಎಷ್ಟು ಆಸೆ ಪಟ್ಟು ನಿಮ್ಮ ಜೊತೆ ಮದುವೆ ಮಾಡಿಕೊಟ್ರು ಗೊತ್ತಾ? ನಿಮ್ಗೇನಾದ್ರು ಗೊತ್ತಿದ್ಯಾ? ಇಷ್ಟು ದೊಡ್ಡ ಅನ್ಯಾಯ ಮಾಡಿದ್ರಂತ ನನಗೆ ಗೊತ್ತಾದರೆ ನಮ್ಮ ಅಪ್ಪ ಅಮ್ಮನ ಹೃದಯನೇ ಒಡೆದೋಗುತ್ತೆ ರೀ. ನೀವು ಯಾಕೆ ಹೀಗೆ ಮಾಡ್ತಿದ್ದೀರಾ? ಈ ಕೆಟ್ಟ ಅಭ್ಯಾಸ ಎಲ್ಲ ಬಿಟ್ಬಿಡಿ. ಅವಳು ನಿಮ್ಮ ಅತ್ತೆ ಮಗಳು ಅಂತ ನನಗೆ ಗೊತ್ತು, ನೀವಿಬ್ಬರು ಸಲಿಗೆಯಿಂದನೇ ಇರ್ಬೋದು, ಆದರೆ ಇಷ್ಟರ ಮಟ್ಟಕ್ಕೆ ನನ್ನ ಇಷ್ಟೊಂದು ದ್ವೇಷ ಮಾಡ್ತಿದ್ದೀರಲ್ಲ, ನಾನು ಏನು ಮಾಡಿದ್ದೀನಿ? ನಿಮ್ಮನ್ನು ಮದುವೆ ಆಗುವಾಗ ಎಷ್ಟೆಲ್ಲ ಆಸೆಗಳು ಇಟ್ಕೊಂಡಿದ್ದೆ ಗೊತ್ತಾ? ಎಲ್ಲ ಎಲ್ಲ ಸರ್ವನಾಶ ಮಾಡಿಬಿಟ್ರೆ. ಈ ವಿಷಯನ ಅತ್ತೆಗೂ ಹೇಳೋಕ್ಕಾಗ್ತಿಲ್ಲ ನನಗೆ. ಏನು ಮಾಡಲಿ? ನೀವೇ ಹೇಳ್ಬಿಡಿ ಹೋಗ್ಲಿ. ಇಷ್ಟ ಇಲ್ಲ ನನಗೆ ಇವಳ ಜೊತೆ ಇರೋಕ್ಕೆ ಅಂತ, ಎಲ್ಲ ಆಗೋದಾಗೋಗ್ಬಿಡ್ಲಿ, ನನ್ನ ಹಣೆ ಬರ ಇದ್ದಂಗಿರ್ಲಿ ಅಂದ್ಬಿಟ್ಟು ನಾನು ನನ್ನ ತವ್ರ ಮನೇಲೇ ಇದ್ದು ಬಿಡ್ತೀನಿ. ನನಗಂತೂ ಇದನ್ನೆಲ್ಲ ಹೇಳೋ ಶಕ್ತಿ ಇಲ್ಲ. ನನ್ನ ಜೀವನ ಹೇಗೆ ಬೇಕಾದರೂ ಹಾಳಾಗೋಗ್ಲಿ, ಹೇಗಾದರೂ ಆಗೋಗ್ಲಿ, ನಾನು ನಿಮ್ಮ ಜೊತೆ ಇರೋದಿಲ್ಲ. ಇರೋಕ್ಕೆ ನನಗೆ ಇಷ್ಟನೇ ಇಲ್ಲ. ನೀವು ಬದಲು ಆಗೋದಿಲ್ಲ. ಇಷ್ಟೊಂದೆಲ್ಲ ಕೆಟ್ಟ ಮನಸ್ಸಿದೆ ನಿಮಗೆ. ಎಷ್ಟೆಲ್ಲ ಅವಮಾನ ಮಾಡ್ತೀರಾ ನನಗೆ. ಇಷ್ಟೊಂದೆಲ್ಲ ಅವಮಾನ ಮಾಡೋರು ನನ್ನನ್ನು ಯಾಕೆ ಮದುವೆ ಮಾಡ್ಕೋಬೇಕಿತ್ತು?
ನೋಡು, ಈ ರೀತಿ ತಲೆ ಹರಟೆ ಮಾತಾಡಿ ಸುಮ್ಮನೆ ನನ್ನ ತಲೆ ಕೆಡಿಸ್ಬೇಡ ನೀನು. ನನಗೂ ನಿನ್ನನ್ನು ಮದುವೆ ಮಾಡ್ಕೋಬೇಕಂತ ಆಸೆ ಇರಲಿಲ್ಲ. ಏನೋ ನನ್ನ ಹಣೆ ಬರ ಸರಿ ಇಲ್ಲ.
ಹೌದು, ನಿಮ್ಮ ಹಣೆ ಬರ ಅಲ್ಲ, ನನ್ನ ಹಣೆ ಬರ ಸರಿ ಇಲ್ಲ. ಮದುವೆ ಅಂದರೆ ಮಕ್ಕಳಾಟ ಅನ್ಕೊಂಡಿದ್ದೀರಾ? ನಿಮ್ಮಂಥ ದುಡ್ಡಿರೋರ್ಗೆ ಮಕ್ಕಳಾಟನೇ ಬಿಡಿ, ನಮ್ಮಂಥ ಮುದ್ದು ಮನ್ಸುಗಳಿಗೆ ಗೊತ್ತು ಅದರ ಬೆಲೆ ಏನಂತ.
ರಾಕೇಶ,
ಫ್ರೆಂಡ್ಸ್, ಇವತ್ತಿನ ಆತ್ಮ ಸ್ಟೋರಿ ಎಲ್ಲರಿಗೂ ಇಷ್ಟ ಆಗಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಹಾಗೆ ಯಾರ್ಯಾರೆಲ್ಲ ನಮ್ಮ ಚಾನಲ್ನ ಇಷ್ಟಪಡ್ತಾ ಇದ್ದೀರಾ, ಪ್ಲೀಸ್ ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ. ನೀವು ಶೇರ್ ಮಾಡೋದ್ರಿಂದ ಹಾಗೂ ಲೈಕ್ ಮಾಡೋದ್ರಿಂದ ನಮಗೆ ಮೋಟಿವೇಶ್ನಲ್ ಆಗಿರುತ್ತೆ ಫ್ರೆಂಡ್ಸ್. ಇನ್ನೂ ಹೆಚ್ಚೆಚ್ಚು ವೀಡಿಯೋಸ್ನ ಮಾಡೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಹಾಗೆ ಆದಷ್ಟು ನಿಮಗೆ ಏನು ಅನಿಸುತ್ತೆ ನಮ್ಮ ಸ್ಟೋರಿ ಬಗ್ಗೆ ಕಮೆಂಟ್ಸ್ ಮಾಡಿ. ಹಾಗೆ ಆದಷ್ಟು ಬೇಗ ಒಂದು ಸಾವಿರ ಸಬ್ಸ್ಕ್ರೈಬರ್ಸ್ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಮಾಡಿ. ಡೈಲಿ ವೀಡಿಯೋ ಹಾಕೋದಕ್ಕೆ ಆಗ್ತಾಯಿಲ್ಲ ಫ್ರೆಂಡ್ಸ್, ಯಾಕಂದರೆ ನಂದು ಇನ್ನೊಂದು ಚಾನಲ್ ಇದೆ, M S N Bangalore cartoon channel, ಅದರಲ್ಲೂ ಕೂಡ ವೀಡಿಯೋಸ್ ಹಾಕಬೇಕು. ಹಾಗಾಗಿ ಇದರಲ್ಲೂ ಅದರಲ್ಲೂ ಎರಡರಲ್ಲೂ ಮೇಂಟೈನ್ ಮಾಡೋಕ್ಕೆ ಕಷ್ಟ ಆಗ್ತಿದೆ. ಹಾಗಾಗಿ ನಾನು ಇದರಲ್ಲಿ ಒಂದಿನ ಬಿಟ್ಟು ಒಂದಿನ, ಟೂ ಡೇಸ್ಗೊಂದ್ಸತಿ ಆ ರೀತಿ ವೀಡಿಯೋಸ್ನ ಹಾಕ್ತಾಯಿದ್ದೀನಿ. ಡೈಲಿ ವೀಡಿಯೋ ಹಾಕೋದಕ್ಕೆ ಪ್ರಯತ್ನ ಪಡ್ತಾಯಿದ್ದೀನಿ ಫ್ರೆಂಡ್ಸ್. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ, ಹೆಚ್ಚೆಚ್ಚು ವ್ಯೂಸ್ ಆಗ್ತಾಯಿದ್ರೆ ದಯವಿಟ್ಟು ಇದರಲ್ಲೂ ಕೂಡ ನಾನು ಡೈಲಿ ವೀಡಿಯೋ ಹಾಕೋದಕ್ಕೆ ಪ್ರಯತ್ನ ಪಡ್ತೀನಿ. ಯಾವ ಚಾನಲ್ಗೆ ಹೆಚ್ಚು ಸಪೋರ್ಟ್ ಸಿಗ್ತದೆ ಆ ಚಾನಲ್ ಬಗ್ಗೆ ಜಾಸ್ತಿ ನಮಗೆ ಕಾನ್ಸಂಟ್ರೇಟ್ ಮಾಡೋಕ್ಕಾಗುತ್ತೆ, ಇಂಟ್ರೆಸ್ಟ್ ಬರುತ್ತೆ. ನಮ್ಮ M S N Bangalore cartoon channel ಚೆನ್ನಾಗಿ ಓಡ್ತಾ ಇದೆ, ಹಾಗಾಗಿ ನಾನು ಅದರ ಕಡೆ ಜಾಸ್ತಿ ಫೋಕಸ್ ಮಾಡ್ತಾ ಇರ್ತೀನಿ. ಈ ವಿಡಿಯೋಸ್ನು ಅಂದರೆ ನಮ್ಮ ಆತ್ಮ ಸ್ಟೋರಿನೂ ಕೂಡ ತುಂಬ ಜನ ನೋಡೋದಕ್ಕೆ ಶುರು ಮಾಡಿದಾಗ ನಾನು ಇದ್ರ ಕಡೆನೂ ಫೋಕಸ್ ಮಾಡ್ತೀನಿ. ದಯವಿಟ್ಟು ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಆದಷ್ಟು ಬೇಗ ಸಿಗೋಣ. ಎಲ್ಲರಿಗೂ ಬಾಯ್.